ಕೆ.ಆರ್.ಪೇಟೆ ಕ್ರೀಡಾಂಗಣದಲ್ಲಿ ಅವ್ಯವಸ್ಥೆಯಿಂದ ಕೂಡಿದೆ ಇದು. ಏಕೆಂದರೆ ಇಲ್ಲಿ ಎಲ್ಲ ಬೆಳಗಿನ ಜಾವ 4:30 5 ಗಂಟೆಗೆ ಹೆಣ್ಮಕ್ಳು, ವಯಸ್ಸಾದವರೆಲ್ಲ, ವೃದ್ಧರು ಎಲ್ಲ ಬಂದು ವಾಕಿಂಗ್ ಬರ್ತೀವಿ ನಾವು. ವಾಯುವಿಹಾರಕ್ಕೆ ಜಿಮ್ ಇದೆ, ಜಿಮ್ ಎಲ್ಲ ಮಾಡ್ತಾಯಿದ್ದೀವಿ. ಆದರೆ ಇಲ್ಲಿ ಕೆಲವು ಕಿಡಿಗೇಡಿಗಳು ಕುಡ್ದು ಹಾಳು ಮಾಡ್ಕೊಂಡು ಬಾಟ್ಲಲ್ಲಿ ಎಸಿತಾವ್ರೆ. ಆಮೇಲೆ ಸ್ವಚ್ಛತೆ ಇಲ್ಲ, ಆಮೇಲೆ ಲೈಟಿಂಗ್ ಇಲ್ಲ ಇಲ್ಲೆಲ್ಲ, ಆಮೇಲೆ ವಾಶ್ರೂಮ್ಗಳಿಲ್ಲ ಇಲ್ಲಿ. ಎಲ್ಲ ಹೆಣ್ಮಕ್ಳಿಗೆಲ್ಲ ಭಾಳ ತೊಂದರೆ ಆಯ್ತದೆ ಇಲ್ಲಿ ಬಾತ್ರೂಮ್ಗೆಲ್ಲ ಹೋಗೋಕ್ಕೆ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ಹಾಗೂ ಶಾಸಕರಾದ ನಮ್ಮ ಜನಪ್ರಿಯ ಶಾಸಕರಾದ ಮಂಜಣ್ಣನವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬಿಟ್ಟು ಸ್ವಲ್ಪ ನೋಡಿದ್ರೆ ಒಳ್ಳೆ ಅನುಕೂಲ ಆಯ್ತದೆ. ಸಂಜೆ ಬೆಳಿಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ವಾಯುವಿಹಾರಕ್ಕೆ ಬರ್ತಾಯಿದ್ರು. ಮೊದಲೆಲ್ಲ ಇಂಜಿನಿಯರ್ ಕಾಲೇಜ್ಗೆ ಹೋಗ್ತಾಯಿದ್ರು. ಅಲ್ಲೇನೋ ತೊಂದರೆ ಆಗ್ಬಿಟ್ಟು ಕಾಂಪೌಂಡು ಅದು ಇದು ಕಟ್ಕೊಂಡು ಅಲ್ಲಿ ಸ್ಟೇಡಿಯಂಗೆ ಈಗ ಬರೋ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಆಗಿದ್ದಾರೆ. ಆದ್ದರಿಂದ ದಯವಿಟ್ಟು ಇಲ್ಲಿ ಕೆಲವು ಕಿಡಿಗೇಡಿಗಳು ಏನೇನೋ ಅವ್ಯವಹಾರ ಮಾಡ್ಕೊಂಡು ಇಲ್ಲಿ ಬಂದು ರಾತ್ರಿ ಹೊತ್ತು ಕುಡಿಯೋದು, ಇದು ಮಾಡೋದು, ಬಾಟ್ಲಲ್ಲಿ ಎಸೆಯೋದು, ಲೈಟಿಂಗ್ ಇಲ್ಲ ಇಲ್ಲಿ ಎಲ್ಲ ಇವೆಲ್ಲ ಲೈಟ್ಗಳೆಲ್ಲ ಹೊಂಟಾಗಿದೆ ಸುತ್ತ ಎಲ್ಲವ.
ಸೆಕ್ಯೂರಿಟಿ.
ಸೆಕ್ಯೂರಿಟಿ ಒಬ್ಬರು ಸೆಕ್ಯೂರಿಟಿ ಹಾಕ್ಬಿಟ್ಟು ದಯವಿಟ್ಟು ಇದೊಂದು ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊತೀನಿ. ನಾವು ಮನವಿ ಮಾಡ್ತೀನಿ ನಾನು MLA ಅವ್ರಿಗೆ. ನಾನು ಇಲ್ಲೊಂದು ಸ್ವಲ್ಪ ಮನವಿ ಇದೆ, ಸೆಕ್ಯೂರಿಟಿ ಹಾಕ್ಕೊಡ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ವಲ್ಪ ನೀವು ತಿಳಿ ಹೇಳಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ ತಮ್ಮಲ್ಲಿ.
ನಾವು ಸ್ಟೇಡಿಯಮಲ್ಲಿ ಮಾತಾಡ್ತಿರೋದು. ಇಲ್ಲಿ ಸ್ವಚ್ಛತೆ ಸರಿ ಇಲ್ಲ, ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಇದಕ್ಕೆಲ್ಲ ಎದ್ರರು ಕಂಪ್ಲೇಂಟ್ ಮಾಡ್ತಾ ಇದೀವಿ ನಾವೇ ಅಂತ ಹೇಳಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವೀಗ ಬರ್ತಾ ಇರೋದು ಸ್ಟೇಡಿಯಂ ಆದಾಗಿಂದ ಬರ್ತಾ ಇದೀವಿ.
ನಿಮ್ಮ ಹೆಸರು?
ರತ್ನಮ್ಮ ಅಂತ.
ಹಾಂ, ಹೇಳಿ.
ಅದಕ್ಕೆ ನಾವು ಈಗ ಯಾರು ಇಲ್ಲಿಂದ ದೊಡ್ಡವ್ರು ಯಾರು ಇಲ್ಲಿ ಬರ್ತಾ ಇಲ್ಲ, ಬಂದವರು ನೋಡ್ಕೊಂಡು ಹೋಗ್ತಾರೆ. ಇಲ್ಲೇನು ಕರೆಂಟೇ ಇಲ್ವಲ್ಲ, ಕತ್ಲೆ ಒಳಗೆ ಯಾರು ಬಿದ್ರು ಆಯ್ತು ಎದುರು ಆಯ್ತು, ಕುಡಿಯೋರು ಎಲ್ಲ ಜಾಸ್ತಿ ಆಗವ್ರು ಇಲ್ಲಿ. ಇಷ್ಟೇ ಮಾತಾಡೋದು, ಇನ್ನೇನು ಬರಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳು.
ನಮಗೆ ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ ವಾಕ್ಗೆ. ಅಂದರೆ ಇಲ್ಲಿ ಸ್ವಚ್ಛತೆ ಇಲ್ಲ. ಕೆಲವರೆಲ್ಲ ಸಂಜೆ ಟೈಮಲ್ಲಿ ಬಂದು ಎಲ್ಲ ಕುಡಿದು ಎಲ್ಲ ಹಾಳು ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನು ಸರಿಪಡಿಸ್ಬೇಕು ಅಂತ ಕೇಳ್ಕೊತೀವಿ.